ಅದಾದ್ಮೇಲೆ ನೆಕ್ಸ್ಟ್ ಏನಾಗುತ್ತೆ, ಅವ್ನು ಏನ್ ಸಕ್ಸಸ್ ಆಗ್ತಾನ ಫೇಲ್ಯೂರ್ ಆಗ್ತಾನ ಅನ್ನೋದು ಸಿನಿಮಾದಲ್ಲಿರುತ್ತೆ. ಸೊ ಅದು ನಮ್ಮ ಕಥೆಯಲ್ಲಿ ಯಾವ ಪಾಯಿಂಟ್ ಅಲ್ಲಿ ಬರುತ್ತಲ್ಲ ಪಾಸ್, ಅದೇ interval.
ಎಕ್ಸಾಮ್ ಹತ್ರ ಬಂದಾಗ ತಲೆ ತಿಂತೀಯಲ್ಲ, ನಂಗೂ ನಿದ್ರೆ ಮಾಡಕ್ ನೆಮ್ಮದಿ ಬೇಕಲ್ಲ.
ಈ ಥಿಯೇಟ್ರಿಗೆ ಬಂದು ನಾನು ಇಷ್ಟೊಂದು ಸೀಟ್ಗಳೆಲ್ಲ ನೋಡಿ ಟೆನ್ಷನ್ ಆಗೋಗ್ಬಿಟ್ಟು, ಇಷ್ಟು ಜನ ಹೆಂಗಪ್ಪ ಕರ್ಸೋದು ಅಂತ, ಇಷ್ಟೊಂದು ಜನ ತುಂಬಿಸೋಷ್ಟಿದೆಯಲ್ಲ ಹೊಸಬ್ರಿಗೆ ಆ ಚಾಲೆಂಜು. ಈಗ ದರ್ಶನ್ ಸರ್ದು ಅವ್ರದ್ದೆಲ್ಲ ಇಲ್ಲಿವರೆಗೂ ಕೂತಿರ್ತಾರೆ, ನಮ್ಮದು ನನ್ಗೆ ಗೊತ್ತಾಗ್ತಿಲ್ಲ. ಅದು ಮಧ್ಯದಲ್ಲಿದ್ದವ್ರದ್ದೇ ಜೀವನಗಳು ಹಿಂಗೆ. ಟಾಪಲ್ಲಿ ಇರೋರು ಏನೋ ಟಾಪಲ್ಲಿ ಮಾಡ್ತಿರ್ತಾರೆ, ಫೈಲ್ ಆಗಿರೋರು ಏನಾರು ಮಾಡ್ತಿರ್ತಾರೆ, ಸುಮಾರಾಗಿ ಓದಿರೋರೆ ಸುಸ್ತಾಗ್ಬಿಟ್ಟಿರ್ತಾರೆ,
ಸಿನಿಮಾ ಮಾಡ್ತಿರ್ತಾರೆ.
ಹೋದ್ರೆ 2D, staff room ಹೋದ್ರೆ 4, ಪ್ರಿನ್ಸಿಪಲ್ ಕ್ಯಾಬಿನ್ ಹೋದ್ರೆ 6.
ತುಂಬಾ ಇದೆ ಸರ್. ಅದು ನಾವು ಅನ್ಕೊಳೋ ತಪ್ಪು. ಇಂಜಿನಿಯರಿಂಗ್ ಟಾಪಲ್ಲಿ ಪಾಸ್ ಆಗಿರೋರು ತುಂಬಾ ಚೆನ್ನಾಗೂ ಇದ್ದಾರೆ. ಸುಮಾರಾಗಿ ಓದೋನ್ನ ತಗೊಂಡೋಗಿ ಇಂಜಿನಿಯರಿಂಗ್ ಮಾಡಿಸ್ಬಿಡ್ತಾರಲ್ಲ, ಅವನು ನಾನು ಇಂಜಿನಿಯರಿಂಗ್ ಅಂತ ಹೇಳ್ಕೊಳ್ತಾರೆ.
ಇಲ್ಲೇ ಹಾಕಿದೀವಿ ನೋಡಿ,
Engineering, but he is not a engineer. ನಾವು ಸಿನಿಮಾ ಹೊಸದಾಗಿ ಮಾಡಿರ್ಬೋದು, ನಾವು ನೋಡ್ತಾನೆ ಇದೀವಿ, ತುಂಬಾ ಸಿನಿಮಾ ನೋಡಿದೀವಿ. ಕಸ್ತೂರಿ ನಿವಾಸದಿಂದ KGF ವರೆಗೂ ಎಲ್ಲ ಸಿನಿಮಾ ನೋಡಿದ್ವಿ. ಸೊ ನಮ್ಗೊಂದು ಇರುತ್ತಲ್ವಾ ಅದು ರೆಫರೆನ್ಸ್ ಇಟ್ಕೊಂಡು ಜನಗಳದ್ದು ಹಾರ್ಟ್ ಬೀಟ್ ಗೊತ್ತಿರುತ್ತೆ, ಅವನು ಯಾವ್ದನ್ನ ನೋಡಿ ನಗ್ತಾವನೆ, ಅವ್ನು ಯಾವ್ದನ್ನ ನೋಡಿ ಫೀಲ್ ಮಾಡ್ತಾವನೆ, ಅದನ್ನ ಇಟ್ಕೊಂಡೇ ಬರ್ದಿದ್ದು.
ಸಿನಿಮಾ ಚೆನ್ನಾಗಿಲ್ಲ ಅಂದರೆ ಥಿಯೇಟ್ರಲ್ಲೇ 3 ಅವರ್ ಕೂತ್ಕೊಳ್ಳಲ್ಲ, ಅಂಥದ್ರಲ್ಲಿ ಎಕ್ಸಾಮ್ ಅಲ್ಲಲ್ಲ ಇಟ್ಕೊಳ್ಳಿ.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ filmibeat kannada, ನಾನು ಯಶವಂತ್. ಪ್ರತಿಯೊಂದು ಸಿನಿಮಾವೂ ಕೂಡ ಒಂದು ಕ್ಲೈಮ್ಯಾಕ್ಸ್ ಮತ್ತು interval ತುಂಬಾ ಮುಖ್ಯ ಆಗುತ್ತೆ. ಸೊ interval ಅಂತ ಬಂದಾಗ ಎಷ್ಟೋ ಜನ ಅಯ್ಯೋ ಇಷ್ಟು ಬೇಗನೆ interval ಬಂದ್ಬಿಡ್ತಲ್ಲಪ್ಪ ಅಂತ ಒಂದಷ್ಟು ಬೇಜಾರು ಮಾಡ್ಕೊಳ್ತಾ ಇರ್ತಾರೆ. ಸೊ ಆ ಒಂದು interval ಅನ್ನೋ ಒಂದು ವರ್ಡ್ನ ಇಟ್ಕೊಂಡು ಒಂದು ಸಿನಿಮಾ ಮಾಡಿದ್ರೆ ಹೆಂಗಿರುತ್ತೆ ಅಂತ ಒಂದು ಟೀಮ್ ಅದಕ್ಕೂ ಕೂಡ ಕೈ ಹಾಕಿ interval ಅಂತ ಒಂದು ಸಿನಿಮಾ ಮಾಡಿದ್ದಾರೆ. ಸೊ ಅದಕ್ಕೋಸ್ಕರ ಒಂದು ಥಿಯೇಟ್ರ್ನಲ್ಲಿ ಇದನ್ನು ಒಂದು ಇಂಟರ್ವ್ಯೂ ಮಾಡಬೇಕು ಅಂತ ಆ ಒಂದು interval ಟೀಮ್ನ ಸದ್ಯಕ್ಕೆ ನಾನು ಕರ್ಕೊಂಡ್ಬಂದಿದ್ದೀನಿ. ಸೊ ನಾನು ಮುಂದೆ ಕೂತಿದ್ದಾರೆ, ಫಸ್ಟ್ welcome ಅಣ್ಣ. ನಮಸ್ತೆ ಎಲ್ಲಕ್ಕೂ.
ನಮಸ್ತೆ ಸರ್. ನಮಸ್ತೆ.
ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ.
ಚೆನ್ನಾಗಿದೆ.
ನಾನು ಚೆನ್ನಾಗಿದ್ದೀನಿ.
ಇಂಟರ್ವಲ್ಗಿಂತ ಮುಂಚೆನಾ interval ಆದ್ಮೇಲೆ?
ಇಲ್ಲ, interval ಅಲ್ಲೇ ಚೆನ್ನಾಗಿದ್ದೀವಿ.
interval ಅಲ್ಲೇ ಚೆನ್ನಾಗಿದ್ದಾರೆ. ಕ್ಲೈಮ್ಯಾಕ್ಸ್ ಅಲ್ಲಿ ಹೆಂಗಿರ್ಬೋದು ಅಂತ?
ಕ್ಲೈಮ್ಯಾಕ್ಸ್ ಅದೇ
ಮಾರ್ಚ್ 7ನೇ ತಾರೀಕು ಗೊತ್ತಾಯ್ತು.
ಎಸ್ ಸರ್, interval ಅಂತ ಒಂದು ಸಿನಿಮಾ ಇತ್ತೀಚೆಗಂತೂ ಒಂದಷ್ಟು ಸಿನಿಮಾಗಳು ಕೆಲವೊಂದು ತಮ್ಮ ಟೈಟಲ್ಗಳಿಂದಾನೇ ಒಂದಷ್ಟು ಗಮನ ಸೆಳೆಯುವಂಥದ್ದು. interval ಅಂತ ಇಟ್ಕೊಂಡ್ ಬರ್ಬೇಕಾಗಿತ್ತು, ಇಂಟರ್ವಲ್ಲೇ ಬೇಕು ಅಂತ ಅನ್ಸಿದ್ ಯಾಕೆ ಅಂತ ಈ ಸಿನಿಮಾಗೆ ಯಾರು ಹೇಳ್ತೀರಿ?
ಇವರೇ ಬೆಸ್ಟ್ ಪರ್ಸನ್ ಅದಕ್ಕೆ.
ನಾನೇ ಹೇಳ್ತೀನಿ. interval ಅದೇ ಎಲ್ಲರ ಜೀವನದಲ್ಲೂ interval ಬಂದಿರುತ್ತಲ್ಲ, ಸೊ ಅದ್ರದ್ದು ಒಂದು ಲೈನ್ ಹೇಳಬೇಕಿತ್ತು, ಯಾಕೆ ಜೀವನದಲ್ಲೂ ಕೂಡ interval ಬರುತ್ತೆ ಅನ್ನೋದನ್ನು ಕಾಮಿಡಿಯಾಗಿ ಹೇಳ್ತಾ ಹೋಗಿದ್ದೀವಿ ಅಷ್ಟೇ ಈ ಸಿನಿಮಾದಲ್ಲಿ. ಕಾಮಿಡಿನೇ ಮೇಯ್ನ್ ಬೇಸ್ ನಮ್ಮದು ಈ ಸಿನಿಮಾದಲ್ಲಿ. ಸೊ ಒಂದಷ್ಟು ಓದಿರ್ತೀವಿ, ಒಂದಷ್ಟು ಫೇಲ್ಯೂರ್ಸ್ ಆಗಿರುತ್ತೆ, ಒಂದಷ್ಟು ಕಡೆ ಸಾಲ ಮಾಡೋದು, ಇನ್ನೊಂದು ಒಂದಷ್ಟು ಪೇರೆಂಟ್ಸ್ ಜೊತೆ ಬೈಸ್ಕೊಂಡಿರೋದು, ಇದೆಲ್ಲ ಆಗುತ್ತಲ್ಲ, ಆ ಪಾಸಲ್ಲಿ ನೆಕ್ಸ್ಟ್ ಏನು ಮಾಡೋದಂತ ಯೋಚನೆ ಮಾಡ್ತೀವಲ್ಲ, ಅದು interval.
ಓಕೆ ಓಕೆ, ಇದು ಸಿನಿಮಾಗೆ ಸಂಬಂಧಪಟ್ಟಂತ interval ಅಲ್ಲ, ಜೀವನಕ್ಕೆ ಸಂಬಂಧಪಟ್ಟಿರುವಂತ
ಸಿನಿಮಾಕ್ಕೆ ಇಲ್ಲ ಇಲ್ಲ, ಸಿನಿಮಾ ಜೀವನಕ್ಕೆ ಸಂಬಂಧಪಟ್ಟಂತ interval. ಸಿನಿಮಾದಲ್ಲೂ ಸಿನಿಮಾಗೆ ಸಂಬಂಧಪಟ್ಟಂತೆ ತಗೊಂಡ್ರೆ ನಾವು ಕಥೆಯಲ್ಲಿ ಏನಾಗುತ್ತೆ, interval ಬಂದಾಗ ಹೀರೋ ಸೋತಿರ್ತಾನೆ, ಅವನ ಪೇರೆಂಟ್ಸ್ ಏನೋ ಒಂದಾಗಿರುತ್ತೆ, ಆ ಕಡೆ ಲವ್ ಫೇಲ್ಯೂರ್ ಆಗಿರುತ್ತೆ, ಇನ್ನೊಂದು ಕಡೆ ಯಾರೋ ಒಬ್ಬ ವಿಲನ್ ಹುಡ್ಕಾಟದಲ್ಲಿರ್ತಾನೆ, ಇನ್ನೊಂದು ಸಸ್ಪೆನ್ಸ್ ಥ್ರಿಲ್ಲರಲ್ಲಿ ಏನೋ ಹುಡ್ಕಾಡ್ತಾ ಇರ್ತಾನೆ. ಆ ಟೈಮಲ್ಲಿ ಒಂದು interval ಅಂತ ಬರುತ್ತೆ. ಅದಾದ್ಮೇಲೆ ನೆಕ್ಸ್ಟ್ ಏನಾಗುತ್ತೆ, ಅವ್ನು ಏನು ಸಕ್ಸಸ್ ಆಗ್ತಾನ ಫೇಲ್ಯೂರ್ ಆಗ್ತಾನ ಅನ್ನೋದು ಸಿನಿಮಾದಲ್ಲಿರುತ್ತೆ. ಸೊ ಅದು ನಮ್ಮ ಕಥೆಯಲ್ಲಿ ಯಾವ ಪಾಯಿಂಟಲ್ಲಿ ಬರುತ್ತಲ್ಲ ಪಾಸು, ಅದೇ interval.
ಎಸ್, ಓಕೆ ಸರ್, ನೀವು ಇತ್ತೀಚೆಗೆ ಒಂದು ಸೀರಿಯಲ್ ಕೂಡ ಮಾಡಿದ್ದೀರಾ. ಸೊ ಒಂದು ಬಿಗ್ ಸ್ಕ್ರೀನಲ್ಲಿ ಕಾಣಿಸ್ಕೊಳ್ಳುವಂಥ ಒಂದು ಅವಕಾಶ interval ಸಿನಿಮಾ ಮೂಲಕ. ಸೊ ಹೆಂಗಿತ್ತು ಎಕ್ಸ್ಪೀರಿಯನ್ಸ್?
ಆಬ್ವಿಯಸ್ಲಿ ಎಕ್ಸ್ಪೀರಿಯನ್ಸ್ ಹೌದು. ನಾವು ಇಂಡಸ್ಟ್ರಿಗೆ ಬಂದಿರೋದೇ ಸಿನಿಮಾ ಮಾಡಬೇಕು ಅಂತ. ಬರೋ ದಾರೀಲಿ ಒಂದಷ್ಟು ಅದೇ ನಾವೆಲ್ಲೋ ಒಂದು ಜಾಗಕ್ಕೆ ತಲುಪೋಕ್ಕೂ ಮುಂಚೆ ಪ್ರತಿ ದೇವಸ್ಥಾನದ ಮುಂದೆನೂ ದೇವ್ರಿಗೆ ಹಿಂಗೆ ಕೈ ಮುಕ್ಕೊಂಡು ಹೋಗ್ತೀವಲ್ವ, ಸೊ ಹಾಗಾಗಿ ಅದೇ ಥರನೇ ಥಿಯೇಟರು ಅಷ್ಟೇ ನನಗೆ ಹಾಗೆ ಆಗಿದ್ದು. ಥಿಯೇಟರ್ ಪ್ರಾಕ್ಟೀಸ್ ಮಾಡಿ ಈಗಲೂ ಕೂಡ ಮಿಸ್ ಮಾಡ್ಕೊಳ್ತೀನಿ ಆ ಸ್ಟೇಜ್ ಮೇಲೆ. ಈಗ ಸೀರಿಯಲ್ಲು ಸಿನಿಮಾ ಅಂತ ನಾವು ಆ ಆಡಿಷನ್ಸು ಲುಕ್ ಟೆಸ್ಟು ಕೊಡೋದ್ರಿಂದ ಸ್ಟಾರ್ಟ್ ಆಗಿ ಅದೆಲ್ಲ ಮಿಸ್ ಮಾಡ್ಕೊಳ್ತೀನಿ. ಬಟ್ ಸೀರಿಯಲ್ ನನಗೆ ಸತ್ಯ ಅಂತ ಒಂದು ಸೀರಿಯಲ್ ಮಾಡ್ತಿದ್ದೆ ನಾನು, 3.5 ವರ್ಷ ಸೀರಿಯಲ್ ಮಾಡಿದ್ದೀನಿ. ಸೊ ಹಾಗಾಗಿ ಆ ಸೀರಿಯಲ್ಲೇ ಈ ಸಿನಿಮಾನೂ ಸಿಗೋದಕ್ಕೆ ಕಾರಣ ಅಂತಲೇ ಹೇಳ್ಬೋದು. ಪ್ರತ್ಯಕ್ಷವಾಗಿ ಅಲ್ಲದೆ ಇದ್ದರೂ ಪರೋಕ್ಷವಾಗಿ ಎಲ್ಲೋ ನನ್ನ ಇವರು ಎಲ್ಲ ನೋಡಿ, ಡೈರೆಕ್ಟರ್ ಎಲ್ಲ ನೋಡಿ, ನಾನು ಲುಕ್ ಟೆಸ್ಟ್ ಕೊಟ್ಟಾಗ ಓಕೆ ಇವ್ರು ಪುಲ್ ಮಾಡ್ಬೋದು ಈ ಕ್ಯಾರೆಕ್ಟರ್ನ, ಅಲ್ಲಿ ನೋಡಿದ್ದೀವಿ ಅನ್ನೋದು ಕಾರಣ ಆಯಿತು. ಸೊ ಹಾಗಾಗಿ I am grateful ಅದಕ್ಕೆ.
ಎಸ್, ಆ್ಯಂಡ್ ನೀವು ಫಸ್ಟ್ ಟೈಮ್ ದೊಡ್ಡ ಸ್ಕ್ರೀನಲ್ಲಿ ಮಿಂಚಕ್ಕೆ ಬರ್ತಾ ಇದ್ದೀರಾ, ಏನೇನೆಲ್ಲ ಮಾಡಿದ್ರಿ, ಏನೆಲ್ಲ ಸೈಕಲ್ ಹೊಡ್ಕೊಂಡು ಇಲ್ಲಿವರೆಗೆ ಬಂದಿದ್ದೀರಾ?
ಏನಿಲ್ಲ, ನಾನೊಂದು 7 ಇಯರ್ಸಿಂದ ಥಿಯೇಟ್ರ್ ಮಾಡ್ಕೊಂಡಿದ್ದೆ ಬೆಂಗಳೂರಲ್ಲೇ. ಫಸ್ಟು ಒಂದು ಅಕಾಡೆಮಿಲಿ ಆ್ಯಕ್ಟಿಂಗ್ ಕಲ್ತ್ಕೊಂಡು, ಅದಾದಮೇಲೆ ನಮ್ಮದೇ ಒಂದು ತಂಡ ಕಟ್ಕೊಂಡು ಅದರಲ್ಲಿ ನಾಟಕಗಳು ಮಾಡ್ತಾ, ಅದ್ರ ಜೊತೆಗೆ ಫ್ರೆಂಡ್ಸ್ ಜೊತೆ ಸೇರಿ ಶಾರ್ಟ್ ಫಿಲಮ್ಸು ಅದು ಇದು, ಈಗ ಜೀವನಕ್ಕೆ ಎಡಿಟಿಂಗು, ಪೋಸ್ಟರ್ ಡಿಸೈನಿಂಗು ಇದೆಲ್ಲ ಮಾಡಿಕೊಂಡು ಆಮೇಲೆ ಇದೆ ಮೊದಲನೇ ಸಿನಿಮಾ ನಂದು.
interval.
Interval ಅಂತ ಹಂಗೆ ಹೇಳ್ಬೋದು.
ನಿಮಗೊಂದು interval ಈಗ. ಎಸ್, ಆ್ಯಂಡ್ ಟ್ರೈಲರ್ ನೋಡ್ತಾ ಇದ್ದೆ ನಾನು. ಕೆಲವೊಂದಷ್ಟು ಈ ಪ್ರತಿಯೊಬ್ಬ ಸ್ಟೂಡೆಂಟ್ ಲೈಫಲ್ಲೂ ಬರುವಂಥ ಒಂದಷ್ಟು, ಅದರಲ್ಲಿ ಬ್ಯಾಕ್ ಬೆಂಚರ್ಸ್ ಜೀವನದಲ್ಲಿ ಬರುವಂಥ ಒಂದಷ್ಟು ಘಟ್ಟಗಳನ್ನ ನೀವು ತೋರಿಸಿದಿರಾ. ಈ ಕ್ವಶನ್ ಪೇಪರ್ ಬಂದ್ಬಿಟ್ರೆ ಹೆಂಗಿರುತ್ತೆ ಅವ್ರ ಮನಸ್ಥಿತಿ ಅಂತ. ಸೊ ಹೆಂಗಿತ್ತು ರಿಯಲ್ ಲೈಫಲ್ಲಿ ಕೇಳ್ತೀನಿ. ಸೊ ಒಂದು 10th ಇಲ್ಲ PUನೋ ಇಲ್ಲ ಫಸ್ಟ್ ಡಿಗ್ರಿ ಯಾವ್ದಾರ ಒಂದು ಕ್ವಶನ್ ಪೇಪರ್ ನೋಡ್ತಿದ್ದಂಗೆ ಫಸ್ಟ್ ಅನುಭವ?
ಹಾಂ, ನಾನು ಯಾವ ಕ್ವಶನ್ ಪೇಪರ್ ನೋಡು ಶಾಕ್ ಆಗಿಲ್ಲ. ಯಾಕಂದರೆ ನಾನು ಇದುವರೆಗೂ ಬೋರ್ಡ್ ಎಕ್ಸಾಮ್ಸ್ ಅಂದರೆ ಮೈನ್ ಎಕ್ಸಾಮ್ಸ್ ಅಂದರೆ ಈಗ ಸೆಮಿಸ್ಟರ್ ಆಗಲಿ, 10th ಆಗಲಿ, PU ಆಗಲಿ, ಯಾವ್ದ್ಯಾವ್ದು ಬರ್ದಿದ್ದೀನಿ ಅದು ಯಾವುದು ನಾನು ಫೇಲ್ ಆಗಿಲ್ಲ.
ಗುಡ್ ಸ್ಟೂಡೆಂಟ್.
ಸೊ ಒಂದೇ ಸರಿ ಪಾಸ್ ಮಾಡಿದ್ದೀನಿ. ಸೊ then paper ನೋಡಿ ನಾನು ಎದ್ರಿಲ್ಲ.
ಸೊ ಎಷ್ಟು ಅಡಿಷನಲ್ ಶೀಟ್ ತಗೋತಾ ಇದ್ರಿ ಬರೆಯೋಕ್ಕೆ
ಅಡಿಷ್ನಲ್ ಶೀಟ್ ತೊಗೊಂಡು ಬರೀತಾ ಇರಲಿಲ್ಲ. ಅವರೇ ಸ್ಟೂಡೆಂಟು, ಫೈಲು ಆಗ್ತಾ ಇರಲಿಲ್ಲ, ಡಿಸ್ಟಿಂಕ್ಷನು ಬರ್ತಾ ಇರಲಿಲ್ಲ.
ಮಧ್ಯದಲ್ಲಿ?
ಮಧ್ಯದಲ್ಲಿದ್ದವ್ರದ್ದೇ ಜೀವನಗಳು ಹಿಂಗೆ. ಟಾಪಲ್ಲಿರೋರು ಏನೋ ಟಾಪಲ್ಲಿ ಮಾಡ್ತಿರ್ತಾರೆ, ಫೈಲ್ ಆಗಿರೋರು ಏನಾದ್ರು ಮಾಡ್ತಿರ್ತಾರೆ, ಸುಮಾರಾಗಿ ಓದಿರೋರೆ ಸುಸ್ತಾಗ್ಬಿಟ್ಟಿರ್ತಾರೆ.
ಸಿನಿಮಾ ಮಾಡ್ತಿರ್ತಾರೆ.
ನೀವು ಹೆಂಗೆ?
ಅಡಿಷನಲ್ ಶೀಟ್ ತಗೋತಿದ್ರಾ ಇಲ್ಲ ಆನ್ಸರ್ ಶೀಟ್ ನೀವು ಮುಟ್ತಾ ಇರ್ಲಿಲ್ವಾ?
ಅದೇ ಮೋಸ್ಟ್ಲಿ ಸೆಕೆಂಡ್ ಕ್ಯಾಟಗರಿನೇ ನಂದು. ಹಂಗೆ ಹೆಂಗೋ ಪಾಸ್ ಆಗ್ಬಿಟ್ಟೆ ಅಷ್ಟೇ. ಪಾಸ್ ಆಗೋದು ಆಗದೆ ಇರೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇರಲಿಲ್ಲ.
Just pass.
ಎಕ್ಸಾಮ್ ಏನೋ ಬರೆಯೋದು ಬರ್ತಿದ್ವಿ ಅಷ್ಟೇ.
ಹ್ಮ್ ಹ್ಮ್
ಸೆಕೆಂಡ್ PUC pass ಆಗಿದ್ದು ಹಾಗೆ. ನಾನು ಎಕ್ಸೆಂಪ್ಟೆಡ್ ಅಂತ ಒಂದಿದೆ, ಎಲ್ಲದರಲ್ಲೂ ಪಾಸಾಗಿ ಒಂದರಲ್ಲಿ ಏನಾದರೂ ಫೇಲ್ ಆದರೆ 31 ಕೊಟ್ಬಿಟ್ಟು ಪಾಸ್ ಮಾಡಿಬಿಡ್ತಾರೆ.
ಹ್ಮ್ ಓ,
ಸೊ ಅದು ಇದೊಂದು ಟರ್ಮ್ ಇದೆ ಅಂತ ಗೊತ್ತಾಗಿದೆ ನಾನು ಪಾಸ್ ಆದಾಗ. ಸೊ ಟೆಂತಲ್ಲೂ ಅಷ್ಟೇ, ಟೆಂತ್ ಎಲ್ಲದರಲ್ಲೂ ಅಷ್ಟೇ ಬಿಡಿ, ಏನು ಹೇಳ್ಕೊಳ್ಳೋಂಥದ್ದು ಏನಿಲ್ಲ ಎಜುಕೇಷನ್.
ಜಸ್ಟ್ ಪಾಸ್ ಸ್ಟೂಡೆಂಟ್ಗಳು.
ಬಟ್ ಪಾಸ್ ಆಗ್ತಿದೆ, ಅದರಲ್ಲೂ ಫೇಲ್ ಆಗ್ತಾ ಇರಲಿಲ್ಲ.
ಓಕೆ.
ಬಟ್ ಒಲವೆಲ್ಲ ಇದ್ರ ಮೇಲೆ ಇದ್ದಿದ್ರಿಂದ, ಆ್ಯಕ್ಟಿಂಗ್ ಮೇಲೆ ಇದ್ದಿದ್ದರಿಂದ ಅದ್ರಲ್ಲಿ ಜಾಸ್ತಿ ಇರ್ತದೆ.
ಹ್ಮ್
ಸ್ಪೋರ್ಟ್ಸು ಅದು ಆ್ಯಕ್ಟಿಂಗ್ ಮೇಲೆ ಜಾಸ್ತಿ ಇರ್ತದೆ. ಎಕ್ಸಾಮು ಅದೇ ಓಕೆ, ಏನೋ ಮಾಡಬೇಕಲ್ಲ ಬರಿಬೇಕಲ್ಲ ಅಂತ ಬರೀತಿದ್ದೆ ಅಷ್ಟೆ.
ಅಡಿಷನಲ್ ಶೀಟ್ ತಗೊಂಡೇ ಇಲ್ಲ ಅನ್ಸುತ್ತಲ್ಲ, ಇರೋದು ಮಿಕ್ಕಿಸ್ತಿದ್ರೇನೋ.
ಏ ಚಾನ್ಸೇ ಇಲ್ಲ. ಇರೋ 2 ಪೇಜ್ನೇ ಹೆಂಗಪ್ಪ ತುಂಬಿಸೋದು? ಅದು MCQ ಎಲ್ಲ ಬಂದಾಗೆ ಈಸಿ ಆಗಿದ್ದು ನನಗೆ.
ಓಕೆ
ಬೇಗ ಮುಗಿಸ್ಬಿಟ್ಟು ಬೇಗ ಎದ್ದೋಗ್ಬಿಡೋದಕ್ಕೆ ಈಸಿ ಆಗ್ತೈತೆ ಬಿಟ್ಟರೆ ಅದಕ್ಕೇನು.
ಓಕೆ ಓಕೆ ಓಕೆ. ನೀವು
ನಮ್ದೇನಿಲ್ಲ, ನಂದು ಒಂದು ಓದ್ತಿರ್ಲಿಲ್ಲ ನಾನು, ಆಯ್ತಾ.
ಪಾಪ
ಟೆಂತಲ್ಲಿ
ಫ್ರ್ಯಾಂಕ್ ಆಗಿ
ಪಾಪ ಅನ್ಬೇಕಷ್ಟೆ.
ನೈಟ್ ಕ್ಲಾಸ್ ಅಂತ ಸಪ್ರೇಟ್ ಒಂದು ಇದು ಮಾಡಿದ್ರು ಬ್ಯಾಚು, ಅದರಲ್ಲಿ ಫಸ್ಟ್ನೇ ಒಂದು ನಾನೇ ಇರ್ತೀನಿ.
ಫಸ್ಟ್ ನೀವು ಅಂತ ಫಸ್ಟ್ ಬೆಂಚಾ?
ಅಲ್ಲಲ್ಲ, ನೈಟ್ ಕ್ಲಾಸಲ್ಲಿ ಅಂದ್ರೆ ಈಗ ಓದೋರ್ನೆಲ್ಲ ನೆಡ್ರಪ್ಪ ನೀವು 5 ಗಂಟೆಗೆ ಅಂದ್ಬಿಟ್ಟು ಕಳಿಸ್ಬಿಟ್ಟು ಮಿಕ್ದವ್ರಿಗೆ ಓದೋರ್ನೆಲ್ಲ ಓದ್ದೇ ಇರೋರ್ನೆಲ್ಲ ಹಾಕೊಂಡ್ರು ಬೋರು ಒಂದು
ಫಸ್ಟ್ ನೇಮ್ ನೀವೇ?
ರಾತ್ರಿ ಎಲ್ಲ
ಫಸ್ಟ್ ನೇಮ್ ನೀವೇ?
8:30 9 ಗಂಟೆ ಗಂಟೆ ಹಾಕೊಂಡು ಚೆನ್ನಾಗಿ ಚಚ್ಚವ್ರು.
ಬತ್ತಿದಂಗೆ ಪ್ರಜ್ವಲ್ ಬಾಯ್ಲಿ ಕಟ್ಟಿ ತೊಂಬ ಹೊಡಿ.
ಅದು ಆ ಥರ ನಾನು.
ಯಾವ್ದು ಫೇವ್ರೆಟ್ ಸಬ್ಜೆಕ್ಟ್?
ಅಂದ್ರೆ ಯಾವುದೂ ಇಲ್ಲ ನನ್ಗೆ,
ನಾನು ಮ್ಯಾಥ್ಸ್ ಹೇಳ್ತಾರೆ ಅನ್ಕೊಂಡೆ.
ಓದೋದೇ ಇಲ್ಲ ಅಂದಮೇಲೆ ಯಾವ್ದು ಫೇವ್ರೇಟ್ ಸಬ್ಜೆಕ್ಟ್?
ಓದೋದೇ ಇಲ್ಲ ಅಂದ್ಮೇಲೆ ಮ್ಯಾಥ್ಸ್ ಹೆಂಗೆ
ಅಲ್ಲ, ಆದ್ರೆ ಯಾವ್ದಾದ್ರು ಫೇವ್ರೆಟ್ ಸಬ್ಜೆಕ್ಟ್ ಇಲ್ಲ ಫೇವ್ರೆಟ್ ಸಬ್ಜೆಕ್ಟ್ ತಗೊಳ್ಳಿಲ್ಲ ಅಂತಂದ್ರೆ ಫೇವ್ರೆಟ್ ಟೀಚರ್ ಅಂತ ಯಾರಾದ್ರೂ ಇರ್ಬೇಕಲ್ಲ,
ಓ
ತುಂಬಾ ಜನ ಟೀಚರ್ಸ್ ಎಲ್ಲ ಫೇವ್ರೇಟ್ಸೇ,
ಅದೇ ಯಾರು ಅಂತ?
ಟೀಚರ್ಸ್ ಇರ್ತಾರೆ.
ಸೂಪರ್ ಆಗಿರೋರೆಲ್ಲ ಫೇವ್ರೇಟೇ.
ಚೆನ್ನಾಗಿದ್ದವರೆಲ್ಲ ಫೇವ್ರೇಟ್.
ಏನ್ ಸರ್ ಹಿಂಗೆ ಅವ್ರು?
ಓಕೆ, ಸೊ ಈಗ ಕಾಲೇಜ್ ಲೈಫ್ ಅಂತ ಬಂದಾಗ ನೀವು ಟ್ರೈಲರಲ್ಲೂ ತೋರಿಸಿದ್ರೆ ಇಂಜಿನಿಯರಿಂಗ್ ಅವ್ರ ಬಗ್ಗೆ. ಆಲ್ಮೋಸ್ಟ್ ಸಿನಿಮಾ ಇಂಡಸ್ಟ್ರಿಲೂ ಏನಿಲ್ಲ ಅಂತಂದ್ರೂ ಈ ಸಿನಿಮಾಗೆ ಬರೋರು ಆಲ್ಮೋಸ್ಟ್ ಇಂಜಿನಿಯರಿಂಗ್ ಮುಗಿಸೇ ಬಂದಿರೋ ಸಿಕ್ಕಾಪಟ್ಟೆ ಜನ ನೋಡಿದೀನಿ.
ಹ್ಮ್
ಎಲ್ಲರೂ ಹೇಳೋದು ಅದೇನೋ ನಮ್ದೇನೋ ಒಂದು ಥಾಟ್ ಇರುತ್ತೆ, ಅದೇನೋ ಓದಬೇಕು, ಅಪ್ಪ ಅಮ್ಮನ ಇದು ಒತ್ತಾಯಕ್ಕೆ ಓದ್ಬಿಟ್ಟು ಇಲ್ಲಿ ಬಂದ್ಬಿಟ್ಟಿರ್ತೀವಿ ಅಂತ. ಸೊ ಇಲ್ಲೂ ಕೂಡ ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ಗಳನ್ನ ಹೈಲೈಟ್ ಮಾಡಿರೋ ಥರ ತೋರಿಸ್ತಿದ್ದೀರಾ.
ಹ್ಮ್
ಯಾಕೆ ಇಂಜಿನಿಯರ್ಸ್ಗಳು ಸಿನಿಮಾಗೆ ಬರ್ತಾರೆ, ಯಾಕೆ ಇಂಜಿನಿಯರ್ಸ್ಗಳಿಗೆ ಲೈಫ್ ಇಲ್ವಾ ಅನ್ನೋದು?
ನೀವು ಹೇಳ್ದಂಗೆ ಜಾಸ್ತಿ ಜನ ಇಂಜಿನಿಯರ್ಸೇ ಇದ್ದಾರೆ. ಸೊ ನಾವು ಅವ್ರನ್ನೇ ಇಟ್ಕೊಂಡು ಏನಾರು ಮಾಡ್ಬೇಕಲ್ವಾ? ಈಗ ನರ್ಸಿಂಗ್ ಕಾನ್ಸೆಪ್ಟ್ ಇಟ್ಕೊಂಡು ನಾನು ಮಾಡಿದ್ರೆ ಅದು ಜನಗಳಿಗೆ ರೀಚ್ ಆಗಲ್ಲ. ಇಂಜಿನಿಯರ್ಸ್ ಎಲ್ಲರೂ ಇಂಜಿನಿಯರ್ಸ್, ಸುತ್ತಮುತ್ತ ಇರೋರೆಲ್ಲ ಇಂಜಿನಿಯರ್ಸ್. ಕೆಲವ್ರಿಗೆ ಯಾಕೆ ಇಂಜಿನಿಯರಿಂಗ್ ಓದಿದೆ ಅಂತಲೇ ಗೊತ್ತಿಲ್ಲ, ಕೆಲವು ಪೇರೆಂಟ್ಸ್ಗೆ ಯಾಕೆ ನಾನು ಇವನ್ ಇಂಜಿನಿಯರಿಂಗ್ ಓದಿಸ್ದೆ ಅನ್ನೋದೇ ಗೊತ್ತಿಲ್ಲ. ಹಿಂಗಿದೆಯಲ್ಲ, ಅದನ್ನೇ ಇಟ್ಕೊಂಡು ಕತೆ ಮಾಡೋದೇನೆ ಬೆಸ್ಟ್.
ಓಕೆ, ಇಂಜಿನಿಯರ್ ಅವರಿಗೆ ಲೈಫ್ ಇಲ್ವಾ ಜೀವನದಲ್ಲಿ ಅಂತ?
ತುಂಬ ಇದೆ ಸರ್, ಅದು ನಾವು ಅನ್ಕೊಳೋ ತಪ್ಪು. ಇಂಜಿನಿಯರಿಂಗ್ ಟಾಪಲ್ಲಿ ಪಾಸ್ ಆಗಿರೋರು ತುಂಬ ಚೆನ್ನಾಗೂ ಇದ್ದಾರೆ. ಸುಮಾರಾಗಿ ಓದೋನ್ನ ತೊಗೊಂಡೋಗಿ ಇಂಜಿನಿಯರಿಂಗ್ ಮಾಡಿಸ್ಬಿಡ್ತಾರಲ್ಲ, ಅವನು ನಾನು ಇಂಜಿನಿಯರಿಂಗ್ ಅಂತ ಹೇಳ್ಕೊತಾರೆ, ಇಲ್ಲಿ ಹಾಕೊಂಡಿದ್ದಾರೆ ನೋಡಿ,
ಇಲ್ಲೇ ಹಾಕಿದೀವಿ ನೋಡಿ.
ಇದೆಯಲ್ಲ.
engineering, but he is not a engineer.
Okay,
ಅದೇ ಇಂಜಿನಿಯರಿಂಗ್ ಮಾಡ್ತಾರೆ, ಬಟ್ ಆಪರ್ಚುನಿಟೀಸ್ ಜಾಸ್ತಿ ಇರುತ್ತೆ.
ಇಂಜಿನಿಯರ್ ಆಗಿರಲ್ಲ ಅವರು.
ಇಂಜಿನಿಯರ್ ಆಗಲ್ಲ.
ಎಷ್ಟು ಕಾಪಿ ಚೀಟಿ ತಗೊಂಡೋಗಿರ್ತಾನೆ?
ಅಯ್ಯೋ, ಮೈಕ್ರೋ ಜೆರಾಕ್ಸ್
ಮೈಕ್ರೋ ಜೆರಾಕ್ಸ್
ಎಲ್ಲ ಕಡೆ ಬರ್ಕೊ ಹೋಗೋದೆ.
ಎಲ್ಲೂ ಜಾಗ ಬಿಡ್ತಾ ಇರ್ಲಿಲ್ಲ ಅಷ್ಟೇ.
ಇಲ್ಲ ಸರ್, ಕಾಪಿ ಹೊಡೆಯೋದು ಅಷ್ಟು ಈಸಿ ಇಲ್ಲ. ಮೈಕ್ರೋ ಜೆರಾಕ್ಸ್ ಬರೋದು ಗೊತ್ತಿರ್ಬೇಕಲ್ಲ, ಯಾವ್ದು ಬರುತ್ತೆ ಅಂತ, ಯಾವ್ದು.
ತಗೊಂಬಂದಿರ್ಬೇಕು, ಅದೆಷ್ಟು ಚೀಟಿ ತಗೊಂಬಂದು.
ಆಮೇಲೆ ಅದ್ರ ಆ ಕ್ವಶನ್ಗೆ ನಾನು ಈ ಆನ್ಸರ್ ಎಲ್ಲಿಟ್ಟಿದ್ದೀನಿ ಅಂತ ಅದು ತೆಗಿಯೋದು ಅದು ಹೆಂಗ್ ನನಗೆ ಗೊತ್ತಿಲ್ಲ.
ಟೆಕ್ಸ್ಟ್ ಬುಕ್ಕೇ ಮಾಡ್ಕೊಂಡು ಹೋಗ್ಬಿಡ್ತಿದ್ವಲ್ಲ
ಅದ್ರ ಬದಲು ಓದೋದೇ ಈಸಿ. ಈಗ ಅದು ಮೈಕ್ರೋ ಜೆರಾಕ್ಸ್ ಮಾಡ್ಸೋದಕ್ಕೆ ಹೋಗ್ಬೇಕು, ಅದು ಯಾವ್ದು ಇಂಪಾರ್ಟೆಂಟ್ ನೋಡಬೇಕು, ಇದಕ್ಕೆಲ್ಲ ಒಂದಷ್ಟು ಟೈಮ್ ಹೋಗುತ್ತೆ ಗೊತ್ತಾ, 2 ಅವರ್ ಹೋಗುತ್ತೆ. 5 ಮಾರ್ಕ್ಸ್ ಒಂದು ಕ್ವಶನ್ ಮೈಕ್ರೋ ಜೆರಾಕ್ಸ್ ಮಾಡ್ಸೋಕ್ಕೆ. ಆ 2 ಅವರ್ ಓದೇ ಬಿಡ್ಬೋದಲ್ಲ ಅದನ್ನ.
ಲಾಸ್ಟ್ ಬೆಂಚ್ ಸ್ಟೂಡೆಂಟ್ಸ್ಗಳಿಗೆ ಅವೆಲ್ಲ ಬರಲ್ಲ. ಏ ಮೈಕ್ರೋ ಜೆರಾಕ್ಸ್ ಮಗ ಮಾಡಿಸ್ಕೊಂಬಂದ ತಂದ,
ಸರ್. ಯಾಕೆ ಹೇಳಿ, ಲೆಕ್ಚರರ್ ಸರ್ ಇವರು.
ಅದಕ್ಕೆ ಎಲ್ಲ ಪಾಸ್ ಮಾಡಿದೆ ಅಂದ್ರಲ್ಲ, ಅದಕ್ಕೆ ನನಗೆ ಗೊತ್ತಾಗ್ಬಿಡ್ತು, ಅವ್ರ ಮಾತಲ್ಲೇ ಗೊತ್ತಾಗ್ಬಿಡ್ತು.
ಓದೋದು ಈಸಿ.
ಎಷ್ಟು ಜನ ನೋಡಿರಲ್ಲ,
ಅದಕ್ಕೆ ನಿಮ್ಮ ಹತ್ರ ಮೈಕ್ರೋ ಜೆರಾಕ್ಸ್ ಬರ್ಲಿಲ್ಲ, ಆ ಕಡೆ ಹೋಗಿದ್ ನಾನು.
ನನಗೆ ಮೈಕ್ರೋ ಜೆರಾಕ್ಸ್ ಗೊತ್ತೇ ಇರಲಿಲ್ಲ ಬಿಡಿ.
ಸ್ಟ್ಯಾಂಡ್ ಔಟ್ ಅಂತ ನಿಲ್ಲಿಸ್ಬಿಡ್ತಾರೆ ಅಂತನಾ?
ಓಕೆ, ನೀವೇನಾದ್ರೂ ಕಾಪಿ ಮಾಡಿದ್ದಿದ್ಯಾ ಲೈಫಲ್ಲಿ?
ತುಂಬಾ ಮಾಡಿದೀನಿ ಸರ್. ಅದೇ ನಮ್ಗೆ ಕಸ್ಬೋದು, ಕುಲ ಕಸ್ಬು ಇದ್ದಂಗೆ.
ಹಿಂದ್ಗಡೆ ಬೆಂಚಿಂದಾನ ಮುಂದ್ಗಡೆ ಬೆಂಚಿಂದಾನ?
ಮುಂದ್ಗಡೆ ಬೆಂಚಿಂದ ಹಿಂದ್ಗಡೆ ಇರೋರು ನನ್ ಮಕ್ಳು ನಂತರನೇ ಇದ್ರು. ಆ ನನ್ ಮಕ್ಳು ಏನೋ ತೋರಿಸ್ತಿರ್ಲಿಲ್ಲ, ಮುಂದೆ ಹುಡ್ಗಿರು ಪಾಪ, ತೋರ್ಸೆ ಪ್ಲೀಸ್ ಅಂತಂದ್ರೆ ತೋರ್ಸ.
ಯಾವ ಸಬ್ಜೆಕ್ಟ್ ತುಂಬಾನೇ ಕಾಪಿ ಮಾಡಿರೋದು?
ನಾನ್ ಎಲ್ಲ ಆಲ್ಮೋಸ್ಟ್
ಮ್ಯಾಥ್ಸ್ ತುಂಬಾ ತುಂಬಾ ನನ್ನ ಕೈಲಿ ಆಗ್ತಾನೆ ಇಲ್ಲ. ಫಸ್ಟ್ ಕ್ವಶನ್ ಇಂದನು ಲಾಸ್ಟ್ನೇ ಕ್ವಶನ್ ವರ್ಗುನು ಕಾಪಿ ಮಾಡಿದೀನಿ.
ಲಾಸ್ಟ್ ಕ್ವಶನು.
ಹಿಂದಿ ಹೈಸ್ಕೂಲಲ್ಲಿ ಹಿಂದಿ ಅವನ ಇದನ್ ಬತ್ತಾನೆ ಇರ್ಲಿಲ್ಲ.
ಅಲ್ಲ, ಅಟ್ಲೀಸ್ಟ್ ಹಿಂದಿ ಬರೀತಿದ್ರಾ?
ಅಲ್ಲ, ಕಾಪಿ ಹೊಡೆದ್ರೆ ತೋರಿಸ್ತ್ರೆ ಬರೀದೇನೆ ಏನು.
ಅದ್ ಹೆಂಗಿತ್ತು ಹಂಗೆ ಬರ್ದ್ಬಿಟ್ರೆ ಸಾಕು ಅಂತ
ಅದೇ ಇಳ್ಸೋದು, ನೀಟಾಗಿ ಇಳ್ಸೋದು ಅಷ್ಟೇ.
ಬಟ್ಟೆ ಇಳಿಸೋದು ಅಂತ ಅಲ್ಲಿಂದ ಇಲ್ಲಿ. ಓಕೆ, ಸೊ ಸಿನಿಮಾ ವಿಚಾರ ಅಂತ ಬಂದಾಗ, ಸೊ ಇತ್ತೀಚಿನ ದಿನಗಳಲ್ಲಿ ಹೊಸಬ್ರು ಸಿನಿಮಾ ಅಂತ ಬಂದಾಗ ಸಿಕ್ಕಾಪಟ್ಟೆ ಚಾಲೆಂಜ್ನ ಫೇಸ್ ಮಾಡ್ತಿದ್ದಾರೆ.
ಹ್ಮ್
ಸೊ ಥಿಯೇಟರ್ ಸಮಸ್ಯೆ ಆಗುತ್ತೆ, ಸೊ ಅವರಿಗೆ ಜನಗಳು ಬರ್ತಾ ಇಲ್ಲ, ಸೊ ಈ ಥರ ಒಂದಷ್ಟು ಸಮಸ್ಯೆ ಇದೆ.
ಹ್ಮ್ ಹ್ಮ್
ಹೊಸ ಪ್ರತಿಭೆಗಳಿಗೆ ಅವಕಾಶ ಇಲ್ವಾ? ಈಗ ನಮ್ಮ ಒಂದು filmibeat ಚಾನಲ್ ಮೂಲಕನೂ ಅದೊಂದು ಹೇಳಿದ್ವಿ, ಇದೆಯಾ ಇಲ್ವಾ, ಜನಗಳು ಎಸ್ ಅಂತಾರ ನೋ ಅಂತಾರ ಅಂತ.
ಹಾಂ,
ಸೊ ಈ ಥರ ಒಂದಷ್ಟು ಚಾಲೆಂಜಸ್ ಅಂತ ಬಂದಾಗ ಫೇಸ್ ಮಾಡಕ್ ಹೆಂಗ್ ರೆಡಿ ಆಗಿದ್ದೀರಾ ಹೊಸ ಟೀಮ್?
ನಾನು ನಿನ್ನೆವರೆಗೂ ರೆಡಿ ಇದ್ದೆ ಪರ್ಫೆಕ್ಟ್. ಏನು ನಮ್ಮ ಟ್ರೇಲರ್ ಚೆನ್ನಾಗಿದೆ ಮತ್ತು ನಮ್ಮ full out and out comedy, every dialogue, every scene Instagram reels ನೋಡ್ದಂಗೆ ಇರುತ್ತೆ. ಈಗ ಇನ್ಸ್ಟಾಗ್ರಾಮ್ ರೀಲ್ಸ್ ಎಲ್ರಿಗೂ ಇಷ್ಟ, ಎಲ್ಲರೂ ನೋಡ್ತಾ ಇದ್ದಾರೆ. ಸೊ ನಮ್ಮ ಸಿನಿಮಾನು ನೋಡ್ತಾರೆ, ರೈಟಿಂಗ್ ಚೆನ್ನಾಗಿದೆ ಮತ್ತು ಆ್ಯಂಡ್ ಪರ್ಫಾರ್ಮೆನ್ಸ್ಗಳು ಚೆನ್ನಾಗಿದೆ, ಹೋಗುತ್ತೆ ಕಾಮಿಡಿ ಸಿನಿಮಾ ಅಂತಲೇ ಇದ್ದೆ. ಈ ಥಿಯೇಟ್ರಿಗೆ ಬಂದು ನಾನು ಇಷ್ಟೊಂದು ಸೀಟ್ಗಳೆಲ್ಲ ನೋಡಿ ಟೆನ್ಷನ್ ಆಗೋಗ್ಬಿಟ್ಟು, ಇಷ್ಟು ಜನ ಹೆಂಗಪ್ಪ ಕರ್ಸೋದು ಅಂತ, ಇಷ್ಟೊಂದು ಜನ ತುಂಬಿಸೋಷ್ಟಿದೆಯಲ್ಲ ಹೊಸಬ್ರಿಗೆ ಆ ಚಾಲೆಂಜು. ಈಗ ದರ್ಶನ್ ಸರ್ದು ಅವ್ರದ್ದೆಲ್ಲ ಇಲ್ಲಿವರೆಗೂ ಕೂತಿರ್ತಾರೆ, ನಮ್ಮದು ನನ್ ಗೊತ್ತಾಗ್ತಿಲ್ಲ. ಅದು ನಿಮ್ಮ ಚಾನಲ್ ಮುಖಾಂತರ ನಾವೇ ಹೇಳ್ಬೇಕು, ಹೊಸಬ್ರಿಗೆ ಅದು ದೊಡ್ಡ ಚಾಲೆಂಜ್ ಕರ್ಸೋದಿದೆಯಲ್ಲ. ಬಟ್ ಅಟ್ರಾಕ್ಟ್ ಮಾಡ್ಬೋದು ಜನಗಳನ್ನ, ಹಾಗಂತ ಹೇಳಿ ನಾವೇನು ಎದುರುವಂಥ ಅವಶ್ಯಕತೆ ಇಲ್ಲ, ಅಟ್ರಾಕ್ಟ್ ಮಾಡ್ಬೋದು. ಏನು ಅಟ್ರಾಕ್ಷನ್ ಅಂದರೆ ಒಂದು ಟ್ರೇಲರ್ ಆಗಲಿ, ಸಾಂಗ್ಸ್ಗಳಾಗಲಿ, ಮತ್ತು ನಾವು ಇವಾಗ ಈ ಇಂಟರ್ವ್ಯೂನಲ್ಲೇ ಹೇಳ್ತಾ ಇದ್ದೀವಿ ನಮ್ಮ ಮೈಂಡ್ ಸೆಟ್ ಹೇಗಿದೆ ಅಂತ ಅನ್ನೋದು ಈಗ ಜನಗಳಿಗೆ ಗೊತ್ತಾಗುತ್ತೆ. ಇವ್ರು ಏನೋ ಒಂದು ಮಾಡಿರ್ಬೋದು ಅನ್ನೋ ಒಂದು ಕಾನ್ಫಿಡೆನ್ಸ್ ಜನಕ್ಕೆ ಬರ್ಬೇಕು ಇದನ್ನೆಲ್ಲ ನೋಡಿದಾಗ. ಅಷ್ಟುನಂತೂ ನಾವು ಮಾಡಿದ್ದೀವಿ ಸರ್. ಮ್ಯಾಕ್ಸಿಮಮ್ ಹೊಸ ಸಿನಿಮಾಗಳು ಅಂತ ಒಂದಿಷ್ಟು ಬರ್ತವೆ ವರ್ಷಕ್ಕೆ. ಆ ಹೊಸ ಸಿನಿಮಾಗಳ ಲಿಸ್ಟಲ್ಲಿ ನಮ್ಮದು ಸಿನಿಮಾ ಒಂದು ಲೆವೆಲ್ಗೆ ಇರುತ್ತೆ, ಟಾಪಲ್ಲಿ ಯಾವ ಥರ ಇರುತ್ತೆ ಅಂತ ನನ್ನ ಎಕ್ಸ್ಪೆಕ್ಟೇಷನ್ ಅಂತೂ ಇದೆ. ಯಾಕಂದರೆ ನಾವು ಸಿನಿಮಾ ಹೊಸ್ದಾಗಿ ಮಾಡಿರ್ಬೋದು, ನಾವು ನೋಡ್ತಾನೆ ಇದೀವಿ, ತುಂಬ ಸಿನಿಮಾ ನೋಡಿದೀವಿ. ಕಸ್ತೂರಿ ನಿವಾಸದಿಂದ KGFವರೆಗೂ ಎಲ್ಲ ಸಿನಿಮಾ ನೋಡಿದೀವಿ. ಸೊ ನಮಗೊಂದು ಇರುತ್ತಲ್ವ ಅದು ರೆಫರೆನ್ಸ್ ಇಟ್ಕೊಂಡು ಜನಗಳದ್ದು ಹಾರ್ಟ್ ಬೀಟ್ ಗೊತ್ತಿರುತ್ತೆ, ಅವನು ಯಾವುದನ್ನ ನೋಡಿ ನಗ್ತಾವನೆ, ಅವನು ಯಾವುದನ್ನ ನೋಡಿ ಫೀಲ್ ಮಾಡ್ತಾವನೆ, ಅದನ್ನ ಇಟ್ಕೊಂಡೇ ಬರ್ದಿದ್ದೀವಿ ಪೂರ್ತಿ.
ಓಕೆ, ನಿಮಗೆ?
ಹೌದು, ನಾವು ಫಿಲಮ್ ಮೇಕರ್ಸ್ಗಿಂತ ಮುಂಚೆ ಫಿಲಮ್ ಲವರ್ಸ್ ಅಲ್ವಾ? ಸೊ ಜನಕ್ಕೆ ಏನು ಕೊಡಬೇಕು, ಸಿನಿಮಾ ಥಿಯೇಟರ್ ಕರ್ಸೋಕ್ಕೂ ಮುಂಚೆ ಜನ ಇನ್ವಿಟೇಷನ್ ಹೆಂಗಿರುತ್ತೆ ಅದನ್ನು ನೋಡ್ತಾರೆ. ನಾವು ಹೆಂಗೆ ಕರಿತೀವಿ, ನಾವು ಮದುವೆಗೋ ಅಥವಾ ಯಾವುದಕ್ಕೋ ಕರೆ ಫೋನ್ ಮಾಡಿ ಹಿಂದಿನ ದಿನ ಫೋನ್ ಮಾಡಿದ್ರೆ ಅಥವಾ ಏನೋ ನಾಮಕಾವಾಸ್ತಾಗಿ ಮಾಡಿದ್ರೆ ಯಾರೂ ಬರಲ್ಲ.
ಹ್ಞೂ
ನಮ್ಮಲ್ಲಿ ಏನಿದೆ, ನಾನು ಅವ್ರಿಗೆ ಎಷ್ಟು ಮುಖ್ಯ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದು ಒಂದು ಫಂಕ್ಷನ್ಗೂ ಎಲ್ಲರಿಗೂ ಬರೋದು, ಜನಕ್ಕೂ ಅಷ್ಟೇ, ಜನಕ್ಕೆ ಏನಾದರೂ ಇಷ್ಟ ಆಗಲೇಬೇಕು. ಸೊ ಅದಕ್ಕೆ press meet ಲ್ಲಿ ನಾನು ಅದನ್ನೇ ಹೇಳಿದೆ, ಒಂದು ದೊಡ್ಡ ಸಿನಿಮಾಗೆ ಯಾವ ಥರ ಪ್ರಮೋಷನ್ ಮಾಡಬೇಕು ಅದನ್ನೂ ಮಾಡ್ತಾ ಇದ್ದೀವಿ. ರೋಡ್ಗಿಳಿದು ಜನಕ್ಕೆ ನಮ್ಮ ಕಾಂಟೆಂಟ್ನ ತಲುಪಿಸಿ ಅದು ಆ ಕೆಲಸನೂ ಮಾಡ್ತಾ ಇದ್ದೀವಿ. ಯಾಕೆ ಅಂದರೆ ನಮ್ಮ ಚಿತ್ರದ ಮೇಲೆ ನಮಗೆ ಅತಿಯಾದ ಕಾನ್ಫಿಡೆನ್ಸ್ ಇದೆ. ಅದು ಓವರ್ ಕಾನ್ಫಿಡೆನ್ಸ್ ಅಲ್ಲ, ಕಾನ್ಫಿಡೆನ್ಸ್ ಇದೆ. ಯಾಕೆ ಅಂದರೆ ನಾವು ರೈಟಿಂಗ್ನ ನಂಬಿರೋರು, ರೈಟಿಂಗ್ ತುಂಬ ಚೆನ್ನಾಗಿದೆ ನಮ್ಮ ಸಿನಿಮಾಲಿ. ಸೊ ಅದಕ್ಕಾಗಿ ನಾವೆಲ್ಲ ರೈಟಿಂಗ್ ಚೆನ್ನಾಗಿರೋದ್ರಿಂದ ನಮ್ಮ ಕನ್ನಡ ಇಂಡಸ್ಟ್ರಿಗೆ ಈಗ ಸಪೋರ್ಟ್ ಬೇಕಾಗಿರೋದೇ ರೈಟರ್ಸ್ಗೆ. ಸೊ ಈ ಸಿನಿಮಾ ಈ ಚೆನ್ನಾಗಿ ಆಯಿತು ಅಂತಂದರೆ this will be something ಅಂತ ನನಗೇನೋ. ಡೈರೆಕ್ಷನ್ ಕೂಡ ಹಾಗೆ, ರೈಟಿಂಗ್ ಚೆನ್ನಾಗಿತ್ತು ಅಂತಂದರೆ ಅಲ್ಲೆಲ್ಲ ಎವ್ರಿಥಿಂಗ್ ಫಾಲ್ಸ್ ಇನ್ ಪ್ಲೇಸ್ ಅಲ್ವಾ. ಸೊ ಹಾಗಾಗಿ ಆ ನಂಬಿಕೆ ಮೇಲೆ ಜನಕ್ಕೆ ತಲುಪಿದ್ರೆ ಫಸ್ಟ್ 3 ಡೇಸ್ ಏನಿದೆಯಲ್ಲ ಆ ವೀಕೆಂಡು ಅಲ್ಲಿ ಜನ ನೋಡಿದ್ಮೇಲೆ ಮೌತ್ ಪಬ್ಲಿಸಿಟಿ ಆಗುತ್ತೆ, ಫುಟ್ಫಾಲ್ಸ್ ಆಗುತ್ತೆ ಅನ್ನೋ ನಂಬಿಕೆ ನಮಗೆ. ಸೊ ಹಾಗಾಗಿ ಕಾನ್ಫಿಡೆಂಟ್ ಆಗಿದ್ದೀವಿ, ನೋಡೋಣ, let's see.
ನಾನು ಅಷ್ಟೇ ತುಂಬ ಕಾನ್ಫಿಡೆಂಟ್ ಆಗಿ ಇದ್ದೀನಿ.
ಓಕೆ,
ಅಂದರೆ ನಮ್ಮದು ವರ್ಕು ತುಂಬ ಚೆನ್ನಾಗಿ ಆಗ್ತಾ ಇದೆ, ಅಂದರೆ ರೀಚ್ ಆಗ್ತಾ ಇದೆ.
ಎಸ್,
ಈಗೀಗ ಸ್ಟಾರ್ಟಿಂಗ್ ಆಗಿರಲಿಲ್ಲ, ಈಗ ರೀಚ್ ಆಗ್ತಾ ಇದೆ. ಅದೇ ನೋಡಿದವರೆಲ್ಲ ಚೆನ್ನಾಗಿದೆ ಅಂತಲೇ ಅಂತ ಹೇಳ್ತಿದ್ದಾರೆ. ಅದನ್ನ ನೋಡೋರು ಬೇಕು, ಬರ್ತಾರೆ ಅಂತ ನಂಬಿಕೆ ಇದೆ, ತುಂಬ ಕಾನ್ಫಿಡೆಂಟ್ ಇದೆ.
ಬಟ್ ಅದೇ ನೋಡೋರು ಬೇಕು.